ಶಾಂತೇಶ್, ನಿಜವಾಗ್ಲೂ ನೀವು ಶಾಂತ ಮೋತೆ ಆಗಿದ್ದೀರಾ. ನಮ್ಮಿಬ್ಬರ ಪ್ರೇಮಕ್ಕೆ ಒಪ್ಪಿ ನನ್ನ ತಂದೆಯನ್ನು ಆದಷ್ಟು ಬೇಗ ನಮ್ಮ ಮದುವೆ ನಿಶ್ಚಯಕಾರ ಮಾಡಿದ್ರು. ನಾಳೆಯೇ ನಮ್ಮಿಬ್ಬರ ಮದುವೆನ ಇಟ್ಟುಕೊಂಡಿದ್ದಾರೆ. ಶಾಂತೇಶ, ನಿಜವಾಗ್ಲೂ ನಿನ್ನನ್ನು ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೇನೆ. ಪ್ಲೀಸ್ ಶಾಂತೇಶ್, ಒಂದೇ ಒಂದು ಸಲ ನನ್ನ ಕಣ್ಮುಂದೆ ಬರಬಾರ್ದಾ? I love you Shantesh, I love you.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ.
ಕಿರುನಗೆ ದಿವ್ಯ ಆರತಿ, ಕುಡಿನೋಟ ನಂದ ದೀಪ.
ಇದೆ ಯಮುನಾ ತೀರ, ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಅರ್ಚನೆಗೈದೆ ಕುಂಕುಮ, ಬೇಡುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಸಿನ, ನಿನ್ನೊಲುವೆ ಪ್ರೇಮಗಾನ.
ತಂದೆನೇ ಮೂರು ಗಂಟನು, ಬಿಡಿಸದ ದಿವ್ಯ ನಂಟನು, ಪಾವನ ಈ ಬಂಧನ, ಎದೆ ತುಂಬ ನಿನ್ನ ಧ್ಯಾನ.
ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ, ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ಆಹಾ ಆಹಾ.
ಬಣ್ಣದ ಹೂವ ಹಾಸುವೆ ಚೆಲುವ ನೀ ಬರುವ ದಾರಿಗೆ, ಮುತ್ತಿನ ಮಾಲೆ ಕಟ್ಟುವೆ ಅನುರಾಗ ಎಂಬ ತೇರಿಗೆ.
ಕಾಮನ ಬಿಲ್ಲ ಉಡಿಸುವೆ ಅಂದದ ಭವ್ಯ ಶಿಲ್ಪಕ್ಕೆ, ಸಂಜೆಯ ರಂಗಿನೋ ಕುಡಿ ನಾ ತರುವೆ ನಿನ್ನ ಪಾದಕ್ಕೆ.
ಗೆಳೆಯ ನಡೆದಿರಲಿ ಬಿಡದೆ ಎರಡು ಮನದ ಪ್ರೇಮಾರಾಧನೆ, ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಕಿರುನಗೆ ದಿವ್ಯ ಆರತಿ, ಕುಡಿನೋಟ ನಂದ ದೀಪ,
ನನ್ನುಸಿರೇ ಮಂತ್ರ ಪುಷ್ಪ, ನನ್ನೊಲವೇ ನಿನಗೆ ಧೂಪ.
ಇದೆ ಯಮುನಾ ತೀರ ನೀನೇ ಶ್ಯಾಮ ನಾನೇ ರಾಧಿಕಾ. ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಓಹೋ, ಲಕ್ಷ್ಮಣ್ ರಾಯ, ಲಕ್ಷ್ಮಣ್ ರಾಯರ ಏಕೈಕ ಮಾತ್ರ ಪುತ್ರಿ ಗಡುಬಿಡಿಯಲ್ಲಿ ಏನೋ ಹುಡುಕೋದಂತೆ ಕಾಣುತ್ತದೆಯಲ್ಲ, ಯಾಕೆ? ಮನೆಯಲ್ಲಿ ನಿಮ್ಮ ತಂದೆಯವರು ಇಲ್ಲ ತಾನೇ?
ಬನ್ನಿ ಪ್ರತಾಪ್, ಕುಳಿತುಕೊಳ್ಳಿ. ನಮ್ಮ ತಂದೆಯವರು ಮನೆಯಲ್ಲಿ ಇಲ್ಲ, ತಮ್ಮ ಸ್ನೇಹಿತರಿಗೆ ವೆಡ್ಡಿಂಗ್ ಕಾರ್ಡಲ್ಲಿ ಹೊರಗೋಗಿದ್ದಾರೆ. ಅಂದಾಗೆ ಅನಿರೀಕ್ಷಿತವಾಗಿ ನೀವು ನಮ್ಮನೆಗೆ ಬಂದಿದ್ರೆ ನಾಳೆ ತಪ್ಪದ ನೀವು ನನ್ನ ಮದುವೆಗೆ ಖಂಡಿತ ಬರಲೇಬೇಕು.
ಅವಶ್ಯವಾಗಿ ಬರುತ್ತೀನಿ ಪದ್ಮ, ಅವಶ್ಯವಾಗಿ ಬರುತ್ತೇನೆ. ಹಾಗೆ ಬಂದು ಸಂತೋಷದಿಂದ ಶುಭವನ್ನು ಹಾರೈಸುತ್ತೇನೆ. ಹೋಗ್ಲಿ ಬಿಡು ಪದ್ಮ, ಏನೋ ಒಂದು ಮುಖ್ಯವಾದ ಕೆಲಸಕ್ಕೆಂದು ನಿಮ್ಮ ತಂದೆಯವರನ್ನು ಕಾಣಲು ಬಂದಿದ್ದೆ. ಆದರೆ ನಿಮ್ಮ ತಂದೆಯವರು ಮನೆಯಿಲ್ಲ ಅಂದ ಮೇಲೆ ಈ ಪ್ರತಾಪನ ಪ್ರಥಮ ಪ್ರಯೋಗ ಯಶಸ್ವಿ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಆಯ್ತೆ?
ಅಂದ್ರೇನು ನಿಮ್ಮ ಮಾತಿನ ಅರ್ಥ? ತುಂಬಾ ವಿಚಿತ್ರವಾಗಿ ಕಾಣಿಸ್ತಾ ಇದೆಯಲ್ಲ ಪ್ರತಾಪ್.
ನಿಜ ಪದ್ಮ, ಈಗ ನಡೆಯುತ್ತಿರುವುದೆಲ್ಲದೂ ವಿಚಿತ್ರವಾಗಿದೆ. ನೀನೊಬ್ಬ ಮುಖ್ಯ ನ್ಯಾಯಾಧೀಶನ ಮಗಳು, ಒಬ್ಬಳೇ ಒಬ್ಬಳು ಪುತ್ರಿ. ಈ ಸುಂದರವಾದ ಅರಮನೆಯಲ್ಲಿ ವಸಂತ ಮಾಸದ ನವಿಲು ತನ್ನ ಗರಿಯನ್ನು ಬಿಚ್ಚಿ ನಲಿಯುವಂತೆ ನಿನ್ನ ಜೀವನವಿತ್ತು. ಆದರೆ ಏನು ಮಾಡುವುದು, ನಿನ್ನ ದುರದೃಷ್ಟ. ನಿನ್ನ ತಂದೆ ಮಾಡಿದ ಏಕೈಕ ತಪ್ಪಿನಿಂದಾಗಿ ಈಗ ನಿನ್ನ ಶೀಲವು ನನ್ನ ಅಗ್ನಿಯಲ್ಲಿ ಬಿಟ್ಟು ಬಣವೆಯಂತ ಆಗಬೇಕಾಗಿದೆ ಪದ್ಮ, ಸುಟ್ಟು ಬಣವೆಯಂತ ಆಗಬೇಕಾಗಿದೆ.
ಪ್ರತಾಪ್, ನಮ್ಮ ತಂದೆಯವರ ಮೇಲೆ ನಿನ್ನ ಸೇಡಿದಿದ್ರೆ ನಮ್ಮ ತಂದೆಯವ್ರ ಹತ್ರ ಹೋಗಿ ನಿಮ್ಮ ಸೇಡನ್ನು ತೀರಿಸ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಸಂಸ್ಕೃತಿಯಾದ ಒಂದು ಹೆಣ್ಣಿನ ಮನೆಯಲ್ಲಿ ಬಂದು ಕೆಟ್ಟವಾಗಿ ವರ್ತಿಸೋದು ಸರಿ ಕಾಣುವುದು. ಹೆಚ್ಚಿಗೆ ಮರಿ ಮಾತಾಡದೆ ಹೋದ್ರೆ ಸರಿ, ಇಲ್ಲವ ಅಂದ್ರೆ ಪರಿಣಾಮ ಸರಿ ಇರುವುದಿಲ್ಲ. ಹುಷಾರ್.
<laughs> ಪ್ರಥಮದಲ್ಲಿ ಇಷ್ಟು ಕೋಪಿಸಿಕೊಂಡರೆ ಹೇಗ ಚಿನ್ನ? ಯಾರೂ ಇಲ್ಲದ ಸಮಯವನ್ನು ಸಾಧಿಸಿ ಮನೆಗೆ ಬಂದದ್ದು ತಪ್ಪು ಎಂಬ ನಿನ್ನ ಭಾವನೆ ಅಲ್ಲವೇ? ಏನು ಮಾಡುವುದು ಪದ್ಮ, ನಾನು ಈ ಇಂದು ರಾತ್ರಿ ಸಮಯವನ್ನು ಸಾಧಿಸದಿದ್ದರೆ ನಾಳೆ ನಿನ್ನ ಗೃಹಿಣಿಯಾಗಿ ಶಾಂತೇಶನ ಸತಿ ಸ್ಥಾನವನ್ನು ತುಂಬಿವಿ. ಅದಕ್ಕಿಂತ ಮುಂಚಿತವಾಗಿ ಇಂದು ನಿನಗೆ ಪ್ರಥಮ ರಾತ್ರಿ, ಅದು ಈ ಪ್ರತಾಪನ ಹೂಮಂಚದಲ್ಲಿ.
ನೀಚ, ಇಂಥ ಹೊಲಸು ಶಬ್ದಗಳು ನಿನ್ನ ನಾಲ್ಗೆಯಿಂದ ನೋಡ್ದಿದ್ದಾದ್ರೆ ನಿನ್ನ ನಾಲ್ಗೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ನಾಳೆ ಮದುವೆ ಮಾಡಿಕೊಂಡು ಶಾಂತದ ಸತ್ಯಗಳು ಕಣೋ ನಾನು. ಒಂದ್ ವೇಳೆ ವಿಷಯ ಏನಾದ್ರೂ ನನ್ನ ಕೈ ಹಿಡೋ ಸತೀಶನಿಗೆ ಏನೋ ಗೊತ್ತಾಗಿದ್ದಾದರೆ ನಿನ್ನ ಪ್ರಾಣಕ್ಕೆ ಕೈ ಹಾಕ್ತಾ ಇದ್ರು ನನ್ನ ಗಂಡಾಗೋನು. ಸುಮ್ಮನೆ ಹೊರಟೋಗು ಇಲ್ಲಿಂದ. ಏ ಮರ್ಯಾದೆ ಮರ್ಯಾದೆ ಕೊಟ್ಟು ಹೇಳ್ತಿದ್ರೆ ಸುಮ್ಮನೆ ಹೊರಟೋಗು ಇಲ್ಲಿಂದ.
ಮರ್ಯಾದೆ ಅದು ನಿನ್ನಿಂದ ನನಗೆ ಮರ್ಯಾದೆ. ಹಾ, ಹೊರಟು ಹೋಗುತ್ತೇನೆ ಪದ್ಮ, ಆದರೆ ಈಗಲ್ಲ, ನನ್ನ ಆಸೆ ತೀರಿದ ಬಳಿಕ ಹೊರಟು ಹೋಗುತ್ತೇನೆ. ನೋಡು ಪದ್ಮ, ಸೌಮ್ಯವಾಗಿ ಹೇಳ್ತಾ ಇದ್ದೀನಿ, ನೀನಾಗೆ ನೀನು ಒಲಿದು ಬಂದರೆ ಸರಿ, ಇಲ್ಲದಿದ್ದರೆ ಬಲಾತ್ಕಾರವನ್ನು ಮಾಡಬೇಕಾಗುತ್ತದೆ. ಎತ್ತರ.
ಏ ಹುಚ್ಚ ನಾಯಿಯಂತೆ ಕಚ್ಚಲು ಬಂದಿದೆ ನಿಜವಾದರೆ ನಿನ್ನಂತ ಹಲ್ಲು ಕೀಳಲು ಸಾವಿರಾರು ಜನ ಸಿದ್ಧವಾಗಿ ನಿಲ್ಲುತ್ತಾರೆ, ಅದನ್ನು ಮಾತ್ರ ಮರಿಬೇಡ ನೀನು. ಈ ಮನೆ ನುಗ್ಗಲು ನನ್ನನ್ನು ವೇಷಿ ಹೆಣ್ಣದು ತಿಳಿದುಕೊಂಡಿಯಾ ನೀನು?
ನೀನೊಬ್ಬಳು ವೇಷೆಯಾಗಿದ್ದರೆ ಇಷ್ಟು ಮಾತನಾಡಿ ಕಾಲಹರಣ ಮಾಡುವುದ ಅವಶ್ಯಕತೆ ಇರಲಿಲ್ಲ. ಈ ನಿನ್ನ ಎತ್ತರದಷ್ಟು ಹಣವನ್ನು ಹಾಕಿ ನನ್ನ ಮನೆ ಬಾಗಿಲಿಗೆ ಕರೆಸಿಕೊಳ್ಳುತ್ತಿದ್ದೆ. ಆದರೆ ಏನು ಮಾಡುವುದು ಪದ್ಮ, ನೀನು ಈಗ ಅರಳಿ ನಿಂತ ಸಂಪಿಗೆ ಈ ನಿನ್ನ ಕೆಂಪು ಗಲ್ಲದ ಮೇಲೆ ಮುತ್ತಿನ ಮಳೆಗೈರಲು ಹಾತೊರುತ್ತಿವೆ ನನ್ನ ದಂತ ಪಂಕ್ತಿಗಳು. ಪದ್ಮ, ನೀ ಹೆಸರಿಗೆ ತಕ್ಕ ಹಾಗೆ ಸುಂದರಿಯೂ ಹೌದು. ಅದು ಹೇಗೆ ಅಂದರೆ ರಂಬೆ ಊರ್ವಶೆಯರನ್ನು ಮೀರಿಸುವಷ್ಟು ಸೌಂದರ್ಯ. ಗಿರಿಜಾ, ಪದ್ಮ, ನಿನ್ನ ಸೌಂದರ್ಯವನ್ನು ಸವಿಯದೆ ಹೋದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಬಾ, ಈ ನನ್ನ ಮನವನ್ನು ಆನಂದಿಸು. ನೀನು ಕೇಳಿದ ಕಾಣಿಕೆಯನ್ನು ಕೊಡುತ್ತೇನೆ.
ಅಂಧಕನ ಕಣ್ಣಿಗೆ ರತ್ನದ ರಾಶಿ ಕಂಡರೂ ಕೂಡ ಸೌಮ್ಯವಾಗಿ ಕಾಣುತ್ತದೆ. ಅದರಂತೆ ನಿನ್ನಂತ ಲಜ್ಜೆಗೆಟ್ಟನಿಗೆ ಮೈ ಒಪ್ಪಿಸಲು ನಾನೇನು ಹಾದಿ ಬಿಟ್ಟ ಹೆಣ್ಣಲ್ಲ ಕಣೋ. ಗರ್ಭರ ವಂಶದಲ್ಲಿ ಹುಟ್ಟಿರುವ ಹೆಣ್ಣು ನಾನಿದ್ದೇನೆ ಕಣೋ. ಅಷ್ಟೇ ಅಲ್ಲ, ನಾಳೆ ನನ್ನ ಮದುವೆದೆ, ದಯವಿಟ್ಟು ನನ್ನ ಮನೆಯಿಂದ ಹೊರಟೋಗೋ ಇಲ್ಲಿಂದ.
ಪದ್ಮ, ನಿನ್ನ ಹಾಗೂ ಶಾಂತೇಶನ ಪ್ರೇಮ ವಿಲಾಸಕ್ಕೆ ಕತ್ತರಿಯನ್ನು ಇಕ್ಕುವುದೇ ನನ್ನ ಗುರಿ. ಹದ್ದು ಮೀರಿದ ನಿಮ್ಮ ಪ್ರೇಮಕ್ಕೆ ಕದ್ದು ಕಾಮನಾಟನಾಡಲು ಬಂದಿರುವೆ ನಿನ್ನ ಒಲವನ್ನು ಬಯಸಿ. ಪದ್ಮ, ನಿನ್ನ ಕನಸು ನನಸಾಗಲು ಅದು ಈ ಜನ್ಮದಲ್ಲೇ ಸಾಧ್ಯವಿಲ್ಲ. ನೀನು ಏನಿದ್ದರೂ ನಾ ಮುಟ್ಟಿದ ಮಡಿಕೆಯಾಗಿ ಮನೆಯಲ್ಲೇ ಕೂಡಬೇಕು. ಇದು ಈ ಪ್ರತಾಪನ ಛಲ.
ದೇವರ ಪೂಜೆಗೆ ನೈವೇದ್ಯವನ್ನು ಸೇರಿಸಿದ್ರೆ ಅದನ್ನು ನಾಯಿ ತಿಂದು ಹೋದ್ರೆ, ಅದು ಎಂಜಲವನ್ನು ದೇವರಿಗೆ ಅರ್ಪಿಸಿದ್ರೆ ಅದು ದೇವರು ಮೆಚ್ಚಲು ಸಾಧ್ಯವಿಲ್ಲ. ಅದರಂತೆ ಈ ಪಾಪಿ ನನ್ನ ಶೀಲ ಹಾಳು ಮಾಡಿದ್ರೆ ಶಾಂತೇಶನಿಗೆ ಹೇಗೆ ಒಪ್ಪಿಸ್ ಇಲ್ಲ. ನೋಡಿ, ನಿಮ್ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಒಂದು ಹೆಣ್ಣಿನ ಶೀಲ ಹಾಳು ಮಾಡೋದು ಒಂದೇ, ಹೆತ್ತ ತಾಯಿಯ ಕತ್ತನ್ನು ಕೊಯ್ಯೋದು ಎರಡು ಒಂದೇ.
ನಿನ್ನ ಸಮಾಜದ ಕಟ್ಟುಕತೆ ನನಗೆ ಬೇಕಾಗಿಲ್ಲ. ಈ ಪ್ರತಾಪನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಹಠ ತೊಟ್ಟ ಮೇಲೆ ಮುಗಿದು ಹೋಗಿತು. ನನ್ನ ಆಸೆಯ ಹೊರೆಯ ಭಾರವನ್ನು ನಿನ್ನ ಅದರ ಅಮೃತದ ಮೇಲೆ ಹರವಿ ಇಂಗಿಸಿಕೊಳ್ಳುವೆ ನನ್ನ ಕಾಮಪಿತ್ತವನ್ನು. ಆ ಸುಂದರಿ, ಈ ಸಮ್ಮಿಲನದ ಸಂಜೆಗಾಗಿ ಅಂಜಿ ಹಿರಿಯಬೇಡ. ನಮ್ಮಿಬ್ಬರ ಬಿಗುದಪ್ಪಿಯಾಗಿ ಮುಗಿದು ಹೋಗಲಿ ಈ ರಾತ್ರಿ.
ದೂರ ಸರಿಯೋ ಪಾಪಿ, ಒಂದ್ ಹೆಣ್ಣಿನ ಶೀಲ ಹಾಳು ಮಾಡಲು ಮುಂದೆ ಬಂದಿದ್ದೆ ಆದ್ರೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ ಕಣೋ. ಒಂದ್ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದ್ರುವ ನೀನ್ ಯಾವ ಗಂಡಸು? ನಿನ್ನಂತ ಗಂಡಸಿಗೆ ಹೆಣ್ಣು ಮಾರಿಂದಲೇ ಮರ್ಯಾದೆಯಲೇಸು.
ಸಾಕು ಮಾತು ಬಿಟ್ಟು ಗೈಯಾಳಿ. ವಿನಯ ಪೂರ್ವಕವಾಗಿ ಮಾತನಾಡಿದರೆ ಏನು ಪ್ರಯೋಜನವಿಲ್ಲ ಎಂಬುದು ನನಗೆ ಈಗ ಅರ್ಥವಾಯಿತು. ಒಬ್ಬ ಗಂಡಸಿನ ಮೀಸೆ ತನಕ ಮಾತನಾಡುವ ಬಣ್ಣದ ಹೆಣ್ಣೆ, ಈ ನಿನ್ನ ತುಂಬಿದ ಯೌವನವನ್ನು, ಅನುಭವಿಸಲು ಯಾವ ಗಂಡಸು ಹಿಂದೆ ಸರಿತಾನೆ ನೀನು ಹೇಳು. ಈ ನಿನ್ನ ತುಂಬಿದ ಸ್ತನಗಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ನನ್ನ ಮೈ ಮನವೆಲ್ಲವೂ ನಿನ್ನನ್ನು ಬೆರೆಸಬೇಕೆಂಬ ಅನಿಸುತ್ತದೆ. ಏ ಪದ್ಮ, ಹೆಚ್ಚಿಗೆ ಮಾತನಾಡಿ ಸಮಯವನ್ನು ಹಾಳು ಮಾಡಬೇಡ. ಬಾ, ನನ್ನನ್ನು ಆನಂದಿಸು.
ನೀಚ, ಅದು ಮಾತ್ರ ಸಾಧ್ಯವಿಲ್ಲ ಕಣೋ. ನಾನು ಮಾತ್ರ ನನ್ನ ಶೀಲವನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಬೇಕಾದ್ರೆ ನನ್ನ ಪ್ರಾಣವನ್ನು ಬಿಡ್ತೀನಿ, ಆದ್ರೆ ನಿನ್ನ ಪ್ರಾಣ ತೆಗೆಯಲು ಚಂಡಿ ಚಾಮುಂಡಿ ನಾನಾಗಬೇಕಾಗುತ್ತದೆ.
ಬರೀ ಮಾತಿನಿಂದ ಚಂಡಿ ಚಾಮುಂಡಿ ಆದರೆ ಇದಕ್ಕೆ ಅಂಜಿ ಹೊರಟು ಹೋಗಲು ನಾನೇನು ಚಂಡನಲ್ಲ. ಏ, ನಾನು ಮನಸ್ಸು ಮಾಡಿದರೆ ನಿನ್ನಂತ ತರುಣಿಯರನ್ನು ಸಾವಿರಾರು ತಂದು ನನ್ನ ಮುಂದೆ ನಿಲ್ಲಿಸುತ್ತೇನೆ. ಆದರೆ ಏನು ಮಾಡುವುದು? ನನ್ನ ಅಂತರಾಳದಲ್ಲಿ ಅಡಗಿದ ಸೇಡರ ಕೊನೆಯಾಗಬೇಕಾದರೆ ನಿನ್ನ ಶೀಲಹರಣ ಮಾಡದೆ ನನಗೆ ಗತಿಯಿಲ್ಲ.
ಪದ್ಮ, ದಿನನಿತ್ಯ ನೀನು ಕಣ್ಣೀರು ಹಾಕುವುದನ್ನು ನಾನು ನೋಡಬೇಕು. ಈ ತುಂಬಿದ ಸಭೆಯಲ್ಲಿ ನಿನ್ನ ತಂದೆ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ಇಷ್ಟೆಲ್ಲ ನಾನು ಮಾಡದಿದ್ದರೆ ನಾನು ಹುಟ್ಟಿದ್ದು ಏನು ಸಾರ್ಥಕ? ಓ, ನೀನಾಗಿ ನೀನು ಮಂಚಕ್ಕೆ ಬರುವೆಯೋ ಅಥವಾ ಇಲ್ಲ?
ಪ್ರತಾಪ್, ಬೇಡ ಬೇಡ, ನಿನ್ನ ಕೈ ಮುಗಿದು ಬೇಡಿಕೊಳ್ತೇನೆ. ಯಾಕಂದ್ರೆ ನನ್ನ ಕನಸಿನ ಆಸೆ ತುಂಬಾ ಇದೆ. ಆ ನನ್ನ ಕನಸಿನ ಆಸೆಗೆ ಕಿಚ್ಚನ್ನು ಹಚ್ಚಬೇಡ ಪ್ರತಾಪ್, ನಿನ್ನ ಕಾಲಿಗೆ ಬಿದ್ದು ಬೇಡ.
ನಿನ್ನ ವಿನಯದ ಮಾತಿಗೆ ಅಂಜಿ ನಾನೇನು ಹೋಗುವವನಲ್ಲ. ನಿನ್ನ ಮನೆಗೆ ಬಂದಿದ್ದು ನನ್ನ ಸಂಪೂರ್ಣವಾದ ಕೆಲಸವನ್ನು ಮುಗಿಸಿಕೊಂಡು ಹೋಗುವುದಕ್ಕಾಗಿ. ಪದ್ಮ, ಇಂದು ನಿನಗೆ ಬರ್ಬರ ರಾತ್ರಿ, ಅದು ನನಗೆ ಶುಭ ರಾತ್ರಿ. ನಿನ್ನಂತ ರತಿಯ ಸಂಗಡ ಕಾಮ ಕ್ರೀಡೆ ಆಡಲು ಸ್ವಲ್ಪ ಸಮಯವನ್ನು ಹಾಳ ಮಾಡಬೇಕನ್ನಿಸುತ್ತದೆ ನನ್ನ ಮನ. ಪದ್ಮ, ಇಲ್ಲ, ನಿನ್ನನ್ನು ಹೊತ್ತುಕೊಂಡು ಒಳಗೆ ಹೋಗಲೇಬೇಕು. ಹೋಗಿ ನಿನ್ನ ಕಾಮಕ್ಕೆ ಕಿಚ್ಚನ್ನು ಹಚ್ಚಲೇಬೇಕು.
ರಂಭೆ ನಾನಿನ್ನ ಬಿಡಲಾರೆ, ಅತಳ ವಿತಳ ಪಾತಾಳದಲ್ಲಿ ಎಲ್ಲಿ ಅಡಗಿದೀ ಪ್ರೇಮವೇ. ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಬಿಡದಂತೆ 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 ಪ್ರಾಣವೇ.
ಹೇ ಲಕ್ಷ್ಮಣರಾಯ, ಆನೆ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ಕಟ್ಟಿ ಹಾಕು ನೋಡೋಣ.
ಜೀವ ಹೋದ ಬಳ್ಳಿಗೆ ನೀರಿಗೆ, ಆದಿ ವಿರದ ಬಳ್ಳಿಗೆ ಕಾವಲಿಗೆ, ನಾನು ಹಿರಿದ ನನ್ನಲ್ಲಿ ನೀನೇ. ಬಿಟ್ಟುಗೂಡೆ ಬಿಟ್ಟುಗೂಡೆ ನನ್ನಷ್ಟಕ್ಕೆ ನನ್ನ ಬಿಟ್ಟುಗೂಡೆ ಕೇಳೆ.
ಮರೆಯಾಕ ಮನಸ್ಸಿಲ್ಲ, ಮರೆಯುವ ಶಕ್ತಿ ನನಗಿಲ್ಲ ಗೆಳತಿ. ಜೀವ ಹೋದ ಬಳ್ಳಿಗೆ.
ಯೋ.
ಥು, ನೀಚ, ಕೊನೆಗೂ ನನ್ನ ಶೀಲವನ್ನೇ ಹಾಳು ಮಾಡಿದೀನೋ ಪಾಪಿ. ಅಯ್ಯೋ ವಿಧಿವೇ, ಈಗಲಾದ್ರೂ ತೃಪ್ತಿ ಆಯಿತೇ ದೇವರೇ ನನ್ನ ಸ್ಥಿತಿಯನ್ನು ನೋಡಿ. ನಾನು ಯಾವ ತಪ್ಪು ಮಾಡಿದ್ದೇನೆಂದು ನನಗೆ ಈ ರೀತಿ ಶಿಕ್ಷೆ ಕೊಟ್ಟಿರುವೆ ದೇವರೇ. ನಾನು ಬಯಸಿದ ಶಾಂತೇಶನ ಕೈ ಹಿಡಿದುಕೊಂಡು ನಾನು ಸತ್ಯ ಆಗ್ಬೇಕಂತ ತುಂಬಾ ಆಸೆಗಳನ್ನು ಹೊತ್ತಿದ್ದೆ ನಾನು. ಆದರೆ ಇಂದು ನನ್ನ ಆಸೆಗಳೆಲ್ಲವೂ ಮಣ್ಣು ಪಾಲಾಗಿ ಹೋಯಿತು ದೇವರೇ. ಒಂದು ವೇಳೆ ಈ ವಿಷಯವನ್ನು ನನ್ನ ತಂದೆಗೆ ತಿಳಿಸಿದರೆ ನನ್ನ ತಂದೆ ಬದುಕಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಶಾಂತೇಶ, ನಾನು ನಿನ್ನ ಮದುವೆಯಾಗಲು ಸಾಧ್ಯವಿಲ್ಲ ಶಾಂತೇಶ, ಸಾಧ್ಯವೇ ಇಲ್ಲ. ಯಾಕೆಂದರೆ ನಾನು ಒಂದು ಹಣ್ಣಂತೆ ಆಗಿದೆ. ನನ್ನ ಜೀವನವನ್ನೇ ಆ ಪಾಪಿ ಹಾಳು ಮಾಡಿ ಹೋದ. ಈ ಚಂಚಲವಾದ ದೇಹವನ್ನು ನನಗೆ ಅರ್ಪಿಸಲು ಸಾಧ್ಯವಿಲ್ಲ ಶಾಂತೇಶ, ಸಾಧ್ಯವೇ ಇಲ್ಲ. ಬೇಡ, ನನಗೆ ಮದುವೆ ಬೇಡ, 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 ಬೇಡ. ಮದುವೆ ಮಂಟಪವೇ ಬೇಡ ನನಗೆ. ಮಾಂಗಲ್ಯ ಕಟ್ಟಿಸ್ಕೊಂಡು ಈ ಸಮಾಜದಲ್ಲಿ ಮುತ್ತೈದೆ ಆಗೋದು ಬೇಡ, ಬೇಡ.
ನನ್ನ ಪ್ರೀತಿ ದೇವಿ ನಿನಗೆ
ಶೀಲ ಕಳೆದುಕೊಂಡು ಈ ಸಮಾಜದಲ್ಲಿ ಮುಖವನ್ನು ಹೊತ್ತುಕೊಂಡು ಹೇಗೆ ಬದುಕಬೇಕು ದೇವರೇ ನಾನು? ಬೇಡ, ಬೇಡ, ನನಗೆ ಮದುವೆ ಬೇಡ, ಈ ಪ್ರಪಂಚವೇ ಬೇಡ, ಬೇಡ.
ನನ್ನ ಪ್ರೀತಿ ದೇವಿ ನಿನಗೆ ಪ್ರೇಮಾಭಿಷೇಕ, ಬಾಳ ಸಂಗಾತಿ ನಿನಗೆ ಪಟ್ಟಾಭಿಷೇಕ.